ರೈತ ಬಾಂಧವರೇ, ನನ್ನ ಹೆಸರು ರಾಜೇಶ್ ಅಂತ. ನಾನು ICL ಕಂಪನಿಯಲ್ಲಿ ರೀಜನಲ್ ಅಗ್ರಮಿಸ್ಟಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ನಾವೊಂದು ಶಿರಾ ತಾಲೂಕಿನ ಒಬ್ಬರು ರೈತರು ಗರ್ಕಿನ ಬೆಳೆದಾರೆ, ಇವ್ರ ತೋಟಕ್ಕೆ ಬಂದಿವಿ. ಇವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು, ಯಾವ ಊರು?
ನಮಸ್ತೆ ಸರ್, ನನ್ನ ಹೆಸರು ಗೌಡ BV ಅಂತ ಸರ್. ನಮ್ಮದು ಇಲ್ಲೇ ಭೂಪಸಂದ್ರ, ಶಿರಾ ತಾಲೂಕು, ತುಮಕೂರು ಜಿಲ್ಲೆ.
ನೀವು ಎಷ್ಟು ಹಾಕಿದ್ದೀರಾ ಗರ್ಕಿನ್ನು?
ನಾವು ಅರ್ಧ ಎಕರೆ ಗರ್ಕಿನ ಹಾಕಿದ್ದೀವಿ. ಅದರಲ್ಲಿ ಡೆಮೋಗಂತ ICL ಕಂಪ್ನಿಯವರು 10 ಕುಂಟಿಗೆ ಗೊಬ್ಬರ ಕೊಟ್ಟವ್ರೆ ಡೆಮೋಕ್ಕೆ.
ಈಗ ಮಲ್ಚಿಂಗ್ ಮಾಡೋದಕ್ಕಿಂತ ಮುಂಚೆ ಈ ICL ಕಂಪ್ನಿಗೆ ಈ ಕಡೆ ಪ್ಲಾಟ್ಗೆ ಏನೇನು ಹಾಕಿದ್ರಿ, ಈ ಕಡೆಗೆ ಏನೇನು ಹಾಕಿದ್ರಿ?
ಇದಕ್ಕೆ DAP ಮತ್ತು ಬೇವಿನ ಹಿಂಡಿ ಜೊತೆಗೆ Polysulphate ಹಾಕಿದ್ದೀನಿ ICL ಕಂಪ್ನಿದು.
Polysulphate.
ಈ ಕಡೆ ಏರಿಯಾದಾಗೆ ಬರೀ DAP ಮತ್ತು ಬೇವಿನ ಹಿಂಡಿ.
DAP BVND. ಓಕೆ, ಹಾಕಿದ್ಮೇಲೆ ನಿಮಗೆ ಗಿಡದಲ್ಲಿ ಏನೇನು ವ್ಯತ್ಯಾಸ ಕಾಣಿಸ್ತಾ ಇದೆ? ಈ ಕಡೆ ಹಾಕಿದ್ರೆ ಪಾಲಿಸಲ್ಫೇಟ್, ಈ ಕಡೆಗೆ ಹಾಕಿಲ್ಲ ಏನು?
ಸರ್, ಇವತ್ತು ಗಿಡ ಇಷ್ಟು ಎತ್ತರ ಬೆಳೆದಿರೂ ಗಿಡ ಗ್ರೀನಾಗಿ ಕಾಣ್ತೈತಿ. ಇದು ಅಲ್ಲೇ ವೈಟು, ಎಲೆ ವೈಟಿಗೆ ಬಂದೈತೆ.
ಹ್ಮ್
ಇನ್ನೂ ಕುಡಿ ಚೆನ್ನಾಗಿ ಹೊಡ್ಕೊಳೈತೆ ಇದು.
ಹ್ಮ್
ಮತ್ತು ಎಲೆ ಬಂದು ಅರ್ವಕ್ಕಿದ್ದಾವೆ.
ಹ್ಮ್
ಇದು ಒಂದು ಸ್ವಲ್ಪ ಕಮ್ಮಿ, ಬೆಳವಣಿಗೆ ಕಮ್ಮಿ ಆಗೈತೆ.
ಈಗ ನೀವು ಆಮೇಲೆ ಡ್ರಿಪ್ ಗೊಬ್ಬರಗಳನ್ನ ICL company ಕೊಟ್ಟಿದ್ದೀರಾ ಇದಕ್ಕೆ?
ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ.
ಯಾವ್ದು 5-45-5 ಕೊಟ್ಟಿದ್ದೀರಾ, 12-6 ಮತ್ತೆ 0-60-20, ಈಗ 0-44-44 ಎಲ್ಲ ಕೊಟ್ಟಿದ್ದೀರಾ.
ಎಲ್ಲ ನಾವು ಕೊಟ್ಟಿದ್ದೀನಿ, ಎಲ್ಲ ಕೊಡ್ತಾ ಇದೀವಿ ಒಟ್ಟು ಸಲ ಬಲ್ಲದೆ
ಈ ಕೊಟ್ಟ ಮೇಲೆ ಒಂದು ಗಿಡದ ಬೆಳವಣಿಗೆಯಲ್ಲಿ ಯಾವ್ಯಾವ ತರ ನಿಮ್ಗೆ ಆ ಕಡೆ ಈ ಕಡೆಗೆ ಏನು ಕಾಣಿಸ್ತಾ ಇದೆ?
ಸರ್. ಅದನ್ನ ಕೊಟ್ಟ ಮೇಲೆ ಗಿಡ ಮತ್ತೆ ಕುಡಿ ಚೆನ್ನಾಗಿ ಹೊಡ್ಕೊಳೈತಿ.
ಹ್ಮ್
ನೀವು ICL company ಕೊಟ್ಟಿರೋದು ಗಿಡ ಏನೈತೆ ಅದು ಚೆನ್ನಾಗಿ ಕುಡಿ ಹೊಡ್ಕೊಂಡು ಹೂ ಪೀಚು ಆಗೈತೆ.
ಹ್ಮ್ ಹ್ಮ್ ಹ್ಮ್
ಇದು ಒಂದು ಸ್ವಲ್ಪ ಕಮ್ಮಿನೇನ, ಒಂದು ಕಮ್ಮಿ ಅಂದರೆ ಸ್ವಲ್ಪ ಕಮ್ಮಿನೇ, ಈಲ್ಡುನು ಕಮ್ಮಿ ಮತ್ತು ಕಾಯಿನೂ ಕಮ್ಮಿ ಕಾಣ್ತಾ ಐತೆ.
ಹ್ಮ್ ಹ್ಮ್
ಈ ಕಡೆ ಎಲ್ಲ ನೋಡ್ರಿ, ಹೂವು ಎಲ್ಲ ಚೆನ್ನಾಗಿ ಪೀಚೆಲ್ಲ ಚೆನ್ನಾಗಿ ಕಾಣ್ತಾ ಐತೆ. ಈಗ ಹಾಂ, ಹೂವು ಚೆನ್ನಾಗಿ ಕಾಣ್ತಾ ಐತೆ ಅದ್ರಾಗೆ.
ಎಲ್ಲ ಚೆನ್ನಾಗಿ ಕಾಣ್ತದೆ, ಹೂವುಗಳು ಚೆನ್ನಾಗಿದ್ದಾವೆ. ಈಗ ಎಷ್ಟು ಪಿಕ್ಕಿಂಗ್ ಆಗಿದೆ ನಿಮ್ಮದು?
ಪಿಕ್ಕಿಂಗ್ ಕಟ್ಟಿಂಗ್ ಸರ್, ಇನ್ನೂ ನಾನು 3 ದಿವಸ ಕಟ್ಟಿಂಗ್ ಮಾಡಿದ್ದೀನಿ.
ಅದು ಎಷ್ಟು ಕಟಿಂಗ್ ಮಾಡಿದ್ದೀರಾ ಈಗ?
ಇನ್ನೂ ಕಟ್ಟಿಂಗ್ ಈಗ ಸ್ಟಾರ್ಟ್ ಆಯ್ತು. ಇನ್ನು ಇದನ್ನು ಈ ಮೇಜರಿಂದ ಈಗ ಸ್ಟಾರ್ಟ್ ಆಗ್ತಿರೋದು.
ಈಗ ಮೇಜರ್ ಈಗ ಸ್ಟಾರ್ಟ್ ಆಗ್ತಾ ಇದೆ. ಓಕೆ, ಇಳುವರಿ ಜಾಸ್ತಿ ಬರ್ಬೋದು ಅಂತ ನಿಮ್ಗೆ ಅನ್ನಿಸ್ತಾ ಇದೆಯಾ?
ಈ ಸತಿಗೆ ಹೋದ ಸತಿಗಿನ್ನ ಚೆನ್ನಾಗಿ ಇಳುವರಿ ಬರುತ್ತೆ ಸರ್. ಅದರಲ್ಲಿ ಗೊಬ್ಬರ ಹಾಕಿರೋದ್ರಿಂದನ ಚೆನ್ನಾಗಿ ಇಳುವರಿ ಕಾಣ್ತಾ ಇತ್ತು.
ಹ್ಮ್
ನಮ್ಗೆ ಹೋದ ವರ್ಷದಿಂದ ಅದೇ ರೋಗ ಕಾಣಿಸ್ಕೊಂಡ್ಬಿಟ್ಟಿತ್ತು, ಮತ್ತು ಗಿಡನೂ ಹಿಂಗಿರಲಿಲ್ಲ, ಜೊತೆ ಗ್ರೀನಾಗೇ ಇದ್ದಾವೆ ಮತ್ತು ಚೆನ್ನಾಗೂ ಬೆಳವಣಿಗೆ ಆಗಿದ್ದಾವೆ.
ಹ್ಮ್ ಹ್ಮ್
ಅದರಿಂದ ಒಳ್ಳೆ ಇದನ್ನು ಪಡಿಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು.
ನಿಮ್ಮ ಎಲ್ಲ ಮಾಹಿತಿಗೂ ಧನ್ಯವಾದಗಳು.
ಧನ್ಯವಾದಗಳು ಸರ್.